ಸರ್, ಹಾಗಿದ್ರೆ ಪಂಪನ ಈ ಕಾವ್ಯಗಳು ಆದಿಪುರಾಣ ಆಗಿರಬಹುದು ಅಥವಾ ವಿಕ್ರಮಾರ್ಜುನ ವಿಜಯ ಆಗಿರಬಹುದು, ಇವು ಇವತ್ತಿನ ಈ ಸಂದರ್ಭಕ್ಕೆ ಹೇಗೆ ಹೋಲಿಕೆ ಆಗುತ್ತೆ ಹಾಗಾದ್ರೆ?
ಹಾಂ, ನಾನು ಇನ್ನೊಂದು ಮಾತು ಆಗಾಗ ಹೇಳ್ತಾ ಇರ್ತೀನಿ. ಇವತ್ತು ಕಳೆದ 70 ವರ್ಷಗಳಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಪ್ರಜಾಪ್ರಭುತ್ವ ಬಂತು.
ಹೌದು.
ನಮಗೆ ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ಬರ್ಕೊಟ್ರು.
ಹ್ಮ್.
ಆ ಸಂವಿಧಾನದ ಆಶಯದ ಹಾಗೆ ನಾವು ಪ್ರಜೆಗಳು, ಭಾರತೀಯರು ನೆಮ್ಮದಿಯಾಗಿದ್ದೀವಿ.
ಹೌದು
ಇವತ್ತು ಯಾವುದೇ ಜಾತಿ ಮತ ಭೇದ ಇಲ್ಲ, ತಾರತಮ್ಯ ಇಲ್ಲ, ಬಡವ ಬಲ್ಲಿದ ಅನ್ನೋ ತಾರತಮ್ಯ ಇಲ್ಲ. ಯಾರು ಯಾವ ಕೆಲಸವನ್ನು ಬೇಕಾದರೂ ಮಾಡ್ಬೋದು, ಯಾರು ಏನನ್ನು ಬೇಕಾದರೂ ಓದ್ಬೋದು, ವಿದ್ಯಾಭ್ಯಾಸ ಎಷ್ಟು ಬೇಕಾದರೂ ಮಾಡ್ಬೋದು, ಯಾರು ಎಷ್ಟು ಬೇಕಾದರೂ ಆಸ್ತಿ ಸಂಪಾದನೆ ಮಾಡ್ಬೋದು, ಯಾರು ತಮಗಿಷ್ಟ ಬಂದ ಧರ್ಮವನ್ನು ಮತವನ್ನು ಆಶ್ರಯಿಸ್ಬೋದು.
ಹೌದು.
ಅಂದರೆ ಬದುಕುವುದಕ್ಕೆ ಬೇಕಾದ, ಒಬ್ಬ ಮನುಷ್ಯ ಬದುಕುವುದಕ್ಕೆ ಬೇಕಾದಂಥ ಎಲ್ಲ ಸ್ವಾತಂತ್ರ್ಯವೂ ನಮಗೆ ಸಂವಿಧಾನ ಒದಗಿಸಿಕೊಟ್ಟಿದೆ.
ಕೊಟ್ಟಿದೆ, ಖಂಡಿತ.
ಈ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಅಂಬೇಡ್ಕರ್ ಅವರು ಭಾರತದ ಪ್ರಜೆಗಳಿಗೆ ಹೇಗಿರಬೇಕು ಅನ್ನುವಂಥ ಕೆಲವು ವಿಷಯಗಳನ್ನು ಹೇಳ್ತಾರೆ. ಏನದು ಅಂತಂದರೆ, ಭಾರತದ ಪ್ರಜೆಗಳಾದ ನಾವು ಜಾತ್ಯತೀತರಾಗಿರಬೇಕು, ಭಾರತದ ಪ್ರಜೆಗಳಾದ ನಾವು ವೈಚಾರಿಕ ಪ್ರಜ್ಞೆಯುಳ್ಳವರಾಗಿರಬೇಕು, ಭಾರತದ ಪ್ರಜೆಗಳಾದ ನಾವು ವೈಜ್ಞಾನಿಕ ಮನೋಭಾವದವರಾಗಿರಬೇಕು.
ಹ್ಮ್.
ನೋಡಿ, ಇಂಡಿಯನ್ಸ್ ಅಂತಂದ್ರೆ ಏನು ಅಂತ.
ಹ್ಮ್. ನಿಜ ನಿಜ.
ನೀವು ನಾನು ಜಾತ್ಯತೀತನಾಗಿರಲ್ಲ, ಸೆಕ್ಯುಲರ್ ಆಗಿರಲ್ಲ ಅಂತಂದರೆ ನಿಮ್ಮಣೆ ಬರೋದು, ಸಂವಿಧಾನಕ್ಕೆ ವಿರೋಧ ಹೇಳ್ತಾ ಇದ್ದೀರಿ ಅಂತ ಅರ್ಥ.
ಹ್ಮ್. ಓಕೆ ಓಕೆ.
ಇಲ್ಲ, ನನಗೆ ವಿಜ್ಞಾನ ಬೇಡ, ನನ್ನ ಬುದ್ಧಿ ಒಳಗಡೆ ವೈಜ್ಞಾನಿಕ ಬುದ್ಧಿ ಏನೂ ಬೇಡ ಅಂತಂದರೆ ನಾಶವಾಗ್ತೀರಿ.
ಹ್ಮ್.
ವಿಜ್ಞಾನ ಇಲ್ಲದೆ ಈ ಕಾಲದಲ್ಲಿ ಯಾರೂ ಒಂದು ಹೆಜ್ಜೆನೂ ಹಿಂದೆ ಮುಂದೆ ಇಡೋಕ್ಕಾಗಲ್ಲ.
ಹೌದು.
ಇಡೀ ಈ ಯುಗ ಇದು ವಿಜ್ಞಾನದ ಯುಗ. ವಿಜ್ಞಾನ ನಮ್ಗೆ ಎಷ್ಟೆಲ್ಲ ಸವಲತ್ತುಗಳನ್ನು ಕೊಟ್ಟಿದೆ. ಸೊ ಇದು ಬಹಳ ಮುಖ್ಯವಾದ್ದು ವಿಜ್ಞಾನ ಮತ್ತು ವೈಚಾರಿಕತೆ. ವೈಚಾರಿಕತೆ ಅಂತಂದ್ರೆ ಏನೋ ಭಾಳ ದೊಡ್ಡ ತತ್ವಜ್ಞಾನ ಅಂತಲ್ಲ, ವಿಚಾರ ಮಾಡುವ ಶಕ್ತಿ, ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನು ವಿಚಾರ ಮಾಡುವ ಶಕ್ತಿಯನ್ನೇ ವೈಚಾರಿಕತೆ ಅಂತ ನಾವು ಗ್ರಹಿಸಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್. ಓಕೆ, ತಪ್ಪು ಅನ್ನುವಂಥದ್ದನ್ನು. ಹ್ಮ್.
ವೈಚಾರಿಕವಾದಂಥ ಅಥವಾ ವಿಚಾರ ಮಾಡುವ ಬುದ್ಧಿಶಕ್ತಿ ಇರೋದು ಮನುಷ್ಯನಿಗೆ. ಪ್ರಾಣಿಗಳಿಗೂ ಮನುಷ್ಯನಿಗೂ ಇರೋ ಭಿನ್ನತೆ ಏನಂದರೆ, ಮನುಷ್ಯ ವಿಚಾರ ಮಾಡ್ತಾನೆ, ಪ್ರಾಣಿಗಳು ಪಾಪ ಈಗಲೂ ಅವು ಕೆಲವು ಪ್ರಾಣಿಗಳಿಗೆ ಟ್ರೈನಿಂಗ್ ಕೊಟ್ಟರೆ ಅವು ವಿಚಾರ ಮಾಡೋದನ್ನ ಕಲಿಬೋದು.
<laughs> ವಿಚಾರ ಮಾಡ್ತೇವೆ, ನಿಜ.
ಮನುಷ್ಯ ವಿಚಾರಪರನಾಗಬೇಕು, ವೈಚಾರಿಕತೆ ಬೇಡ ಅಂತಂದ್ರೆ ಆಗಲ್ಲ. ಈ ಮೂರು ಸಂಗತಿಗಳಿದಾವಲ್ಲ, ಇದು 1000 ವರ್ಷದ ಕನ್ನಡ ಕಾವ್ಯದಲ್ಲಿದೆ.
ಹ್ಮ್
ಇವೆಲ್ಲವೂ ನಮ್ಮ ಕನ್ನಡದ ಮೊದಲನೇ ಕವಿ ಪಂಪನಲ್ಲೇ ಪ್ರಕಟ ಆಗ್ತವೆ.
ಹ್ಮ್.
ಇದು ನಾವು ಹೆಮ್ಮೆ ಪಡಬೇಕಾಗಿರೋದು. ಇವತ್ತು ಅಂಬೇಡ್ಕರ್ ಹೇಳೋದನ್ನ ಅವತ್ತು ಪಂಪನಿಂದ ಮೊದಲುಗೊಂಡು ಎಲ್ಲ ಕವಿಗಳು ಹೇಳಿದ್ದಾರೆ.
ನಿಜ. ಖಂಡಿತ ಖಂಡಿತ ಸರ್. ಆದಿಪುರಾಣದ ಬಗ್ಗೆ ವೈಶಿಷ್ಟ್ಯತೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್ ಹಾಗಾದ್ರೆ ತಾವು?
ಆದಿಪುರಾಣ ಒಂದು ವಿಶಿಷ್ಟವಾದಂಥ ಮಹಾಕಾವ್ಯ. ಸಂಸ್ಕೃತದಲ್ಲಿ ಪೂರ್ವ ಪುರಾಣ ಅಂತ ಇರುತ್ತೆ. ಜಿನಸೇನಾಚಾರ್ಯ ಅನ್ನೋರು ಪೂರ್ವ ಪುರಾಣವನ್ನು ಬರೆದಿರ್ತಾರೆ.
ಅದು ಒಂದು ಜೈನ ಧಾರ್ಮಿಕ ಗ್ರಂಥ.
ಓಕೆ.
ಜೈನ ಧರ್ಮದ ಹೆಗ್ಗಳಿಕೆಯನ್ನು ಹೇಳೋದಕ್ಕಾಗಿ ಆ ಗ್ರಂಥ ಇರುತ್ತೆ. ಪಂಪನ ಉದ್ದೇಶವೂ ಅದೇ, ನಾನು ಜೈನ ಧರ್ಮದ ಹೆಗ್ಗಳಿಕೆಯನ್ನು ಹೇಳುವುದಕ್ಕಾಗಿ, ಅದನ್ನು ವಿಸ್ತರಿಸುವುದಕ್ಕಾಗಿ ಆದಿಪುರಾಣವನ್ನು ಬರಿತಾ ಇದ್ದೀನಿ ಅಂತ ಹೇಳಿ ಪಂಪ ಹೇಳ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
ಇಲ್ಲಿ ಧರ್ಮದ ಅನೇಕ ಸೂಕ್ಷ್ಮಗಳನ್ನು ನೋಡೋದಕ್ಕೆ ಸಾಧ್ಯ.
ಓಕೆ. ಹ್ಮ್ ಹ್ಮ್.
ಆ ನಿಜವಾದ ಧರ್ಮವನ್ನು ಶೋಧಿಸೋದಕ್ಕೆ BASAVANNA ಅವರು ಶೋಧಿಸಿಕೊಟ್ಟವ್ರೆ.
ಹ್ಮ್.
ದಯೇ ಧರ್ಮದ ಮೂಲವಯ್ಯ ಅಂತಾರೆ ಅವರು.
ಹ್ಮ್.
ಧರ್ಮ ಅಂದ್ರೆ ಯಾವುದ್ರಿ?
ಹೌದಾ?
ದಯೆ ಕಣ್ರಿ, ನಿಮ್ಮೊಳಗೊಂದು ದಯೆ ಇದ್ರೆ. ಅದೇ ಮಾತನ್ನ BASAVANNAನವರಿಗಿಂತ ಹಿಂದೆ ಇದ್ದಂಥ 200 ವರ್ಷ ಹಿಂದೆ ಇದ್ದಂಥ ಪಂಪ ಹೇಳ್ತಾನೆ.
ಹ್ಮ್.
ದಯೆ ದಮಂ ದಾನಂ ತಪಂ ಶೀಲಂ ಎಂಬಿವೆ ಮೈಯಾಗಿರೆ ಸಂದ ಧರ್ಮಮೇ ವಲಂ. ಏನು ದಯೆ? ಧರ್ಮ ಅಂತಂದ್ರೇನು? ದಯೆ ಯಾರಲ್ಲಿರುತ್ತೋ ಅವರಲ್ಲಿ ಧರ್ಮ ಇರುತ್ತೆ. ಧರ್ಮ ಅಂದ್ರೆ ನಮ್ಮ ಅಂತರಂಗದಲ್ಲಿರೋದು, ಬಾಹ್ಯದಲ್ಲಿರೋದಲ್ಲ.
ಹ್ಮ್.
ಹೊರಗಡೆ ಕಾಣಿಸ್ಕೊಳ್ಳೋದಲ್ಲ ಧರ್ಮ, ಒಳಗಡೆ ನಡ್ಕೊಳ್ಳೋದು. ನಮ್ಮ ನಡವಳಿಕೆಯ ರೀತಿ ನೀತಿ, ನಮ್ಮ ಬದುಕಿನ ರೀತಿ ನೀತಿ, ಅದು ಧರ್ಮ. ಮನುಷ್ಯನಾದವನ ರೀತಿ ನೀತಿ, ಮನುಷ್ಯನಿಗಿರಬೇಕಾದಂಥ ಸುಗುಣಗಳು ಯಾವ್ಯಾವುದು? ಅವನಿಗೆ ದಯೆ ಇರಬೇಕು, ದಮಂ ಧರ್ಮ ಇರಬೇಕು, ಆಮೇಲೆ ದಾನಂ, ಅವನು ದಾನ ಕೊಡುವವನು ಇರಬೇಕು, ತನ್ನಲ್ಲಿರೋದನ್ನು ಇನ್ನೊಬ್ಬರಿಗೆ ಕೊಡುವಂಥ ಸದ್ಗುಣ ಅವನಿಗಿರಬೇಕು.
ಹ್ಮ್.
ತಪಂ, ತಪಂ ಅಂದರೆ ಮೂಗಿಡ್ಕೊಂಡು ತಪಸ್ ಮಾಡೋದು ಅಂತಲ್ಲ, ಅಧ್ಯಯನ, ಓದಬೇಕು ಚೆನ್ನಾಗಿ, ಮತ್ತು ಶೀಲ, ನಡವಳಿಕೆ, ಇವೆಲ್ಲವೂ ಕೂಡ ಮೈಯಾಗಿರೆ.
ಓಕೆ. ಓಕೆ. ಓಕೆ.
ಇವೆಲ್ಲ ಮೈ ತುಂಬಿಕೊಂಡಿದ್ದಾಗ ಮಾತ್ರ ಅದನ್ನು ನಾವು ಧರ್ಮ ಅಂತ ಕರೆಯೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾನೆ ಪಂಪ.
ಹ್ಮ್ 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 ಹ್ಮ್.
ಕಾವ್ಯ ಧರ್ಮ ಮತ್ತು ಲೌಕಿಕ ಧರ್ಮದ ನಡುವಿನ ವ್ಯತ್ಯಾಸವನ್ನು ಹೇಳ್ದ. ನಾನು ಕಾವ್ಯ ಧರ್ಮವನ್ನು ಹೇಳುವುದಕ್ಕಾಗಿ ಈ ಕೃತಿಗಳನ್ನು ರಚನೆ ಮಾಡ್ತಾ ಇದ್ದೀನಿ ಅಂತನೂ ಅವನು ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಕಾವ್ಯವೇ ಒಂದು ಧರ್ಮ ಅಂತ ಅಂದ್ಬಿಡ್ತಾನೆ ರೀ ಪಂಪ.
ನೋಡಿ ಅಲ್ಲ ಅವರ ಒಂದು
ಈಗ ಒಬ್ಬ ಕವಿಯನ್ನು ನೀವು ಯಾವ ಧರ್ಮಕ್ಕೆ ಸೇರಿಸ್ತೀರಿ? ನಾನು ನೀವು ಹಿಂದೂ ಅಂತಿರೋ, ಮುಸ್ಲಿಂ ಅಂತಿರೋ, ಕ್ರೈಸ್ತ ಅಂತಿರೋ, ಅಥವಾ ಇನ್ನೇನೋ ಅಂತೀರಿ, ಏನಂದ್ರು ಏನೋ ಅಲ್ಲ. ಕವಿ ನನ್ನ ಧರ್ಮ ಯಾವುದು?
ಓಕೆ.
ಕಾವ್ಯ ನನ್ನ ಧರ್ಮ.
ಹ್ಮ್ ಹ್ಮ್ ಹ್ಮ್.
ಕಾವ್ಯ ಒಂದು ನಡವಳಿಕೆಯನ್ನು, ಜೀವನ ವಿಧಾನವನ್ನು ಹೇಳ್ಕೊಡುವಂಥದ್ದು, ಒಂದು ಸಂಸ್ಕೃತಿಯನ್ನು ಹೇಳ್ಕೊಡುವಂಥದ್ದೇ ಕಾವ್ಯ. ಅದನ್ನು ಪಂಪ ಭಾಳ ಚೆನ್ನಾಗಿ ಹೇಳ್ತಾನೆ.
ನಿಜ ಸರ್. ಹಾಗಿದ್ದಂದ್ರೆ ಈ ಇವತ್ತಿನ ನಮ್ಮ ಸರ್ಕಾರ ಇರಬಹುದು ಅಥವಾ ಇವತ್ತಿನ ಪ್ರಜಾಪ್ರಭುತ್ವ ಇರಬಹುದು, ಸೊ ಇವುಗಳಲ್ಲಿ ಮತ್ತೆ ಈ ಸಾಂವಿಧಾನಿಕ ಮೌಲ್ಯಗಳಂತ ನಾವೇನು ಹೇಳ್ತೀವಿ, ಇವುಗಳನ್ನು ಆದಿಪುರಾಣದಲ್ಲಿ ಹೇಗೆ ಹೇಳಲಾಗಿದೆ ಸರ್ ಹಾಗಾದ್ರೆ?
ಅಲ್ಲ, ನಾನು ಅದನ್ನು ಹೇಳಿದೆ ನಿಮಗೆ. ಏನು, ಸಂವಿಧಾನದಲ್ಲಿ ಯಾವ ಮೌಲ್ಯಗಳನ್ನು ಅಂಬೇಡ್ಕರ್ ಅವರು ಭಾರತೀಯ ಪ್ರಜೆಗಳಾದ ನಮ್ಗೆ ಹೇಳಿದ್ದಾರೋ ಅದನ್ನೇ ಇಲ್ಲಿ ಹೇಳಿದ್ದಾರೆ.
ಹ್ಮ್. ಹೌದು ಹೌದು. ಪಂಪ.
ಈಗ ಒಂದು ಜಾತ್ಯತೀತನಾಗಿರಬೇಕು ಅನ್ನುವಂಥದ್ದು ಇದೆಯಲ್ಲ, ಪಂಪ್ನಲ್ಲಿ ಎಷ್ಟು ಸಿಗುತ್ತೆ?
ಹ್ಮ್ ಹ್ಮ್ ಹ್ಮ್. ಹ್ಮ್
ನಾನು ನಿಮಗೆ ವಿಕ್ರಮಾರ್ಜುನ ವಿಜಯ ಕಾವ್ಯ ಬಗ್ಗೆ ಹೇಳಬೇಕಾದ್ರೆ ಅದನ್ನೆಲ್ಲ ಹೇಳ್ತೀನಿ.
ಹ್ಮ್ ಹ್ಮ್.
ಬಹಳ ಸಖತ್ತಾಗಿ ಜಾತಿಯನ್ನು ವಿರೋಧ ಮಾಡ್ತಾನೆ ಅವನು.
ಹ್ಮ್
ಜಾತಿ ಯಾವ ಸೀಮೆ ಜಾತಿ ನಿಮ್ಮ,
ಹ್ಮ್.
ಕುಲಮೆಂಬುದುಂಟೆ ಬೀರಮೆ ಕುಲಂ, ಅಲ್ಲದೆ ಕುಲಮನ್ನು ಇಂತು ಪಿಕ್ಕದಿರಿಂ, ನೀ ಮೊದಲೆಲ್ಲಿ ಪುಟ್ಟಿ ಬೆಳೆದಿರೋ ಕುಲಮಿರ್ದುದೆ ಕೊಡದೊಳಂ ಶರಸ್ತಂಭದೊಳ್. ನೋಡಿ, ಅವ್ನು ಕೇಳ್ತಾ ಇದ್ದಾನೆ, ಏನು ಜಾತಿ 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 ಅಂತ ಮಾಡ್ತೀರಿ, ಮಾತಾಡ್ತೀರಿ, ಕುಲಮಿರ್ದುದೆ ಕೊಡದೊಳ್. ದ್ರೋಣನ್ಗೆ ದುರ್ಯೋಧನ ಕೇಳ್ತಾ ಇರೋ ಮಾತು, ಏನಪ್ಪ ಕರ್ಣನ ಜಾತಿ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡ್ತೀರಲ್ಲ ನೀವು, ನಿಂದು ಯಾವ ಜಾತಿ, ನೀನು ಹುಟ್ಟಿದ್ದೆಲ್ಲಿ, ನೀ ಮೊದಲು ಎಲ್ಲಿ ಪುಟ್ಟಿದ್ದೀರೋ ಅಂದರೆ ನೀವು ಮೊದಲೆಲ್ಲಪ್ಪ ಹುಟ್ಟಿದ್ದು ಯಾರಿಗೆ?
ಹ್ಮ್ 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 ಹ್ಮ್
ದ್ರೋಣಾಚಾರ್ಯರು ದ್ರೋಣಾಚಾರ್ಯರು ಹುಟ್ಟಿದ್ದೆಲ್ಲಿ?
ಹ್ಮ್
ಕೊಡದೊಳಗೆ, ಮಡಕೆ ಒಳಗೆ. ಕುಲಮಿರ್ದುದೆ ಕೊಡದೊಳ್. ಅರ್ಥ ಆಗಲ್ವೇನ್ರಿ ಹಳಗನ್ನಡ? ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅಂತಾರಲ್ಲ, ಹೆಂಗಿದೆ?
ನಿಜ ಸರ್.
ಕುಲಮೆಂಬುದುಂಟೆ ಬೀರಮೆ ಕುಲಂ. ಯಾವುದೇ ಜಾತಿ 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 ಅಂತೀಯ, ಕುಲ ಕುಲ ಅಂತೀಯ, ವೀರತನ ಇದೆಯಲ್ಲ ಅದೇ ನಿಜವಾದ ಕುಲ. ಕುಲಮಿರ್ದುದೆ ಕೊಡದೊಳ್ ಶರಸ್ತಂಭದೊಳ್, ನಿಮ್ಮ ಮಡಕೆ ಒಳಗಡೆ, ಆಮೇಲೆ ಈ ಜೊಂಡಿನ ಹುಲ್ಲಿನ ರಾಶಿ ಒಳಗಡೆ ಜಾತಿ ಅನ್ನೋದು ಇರೋಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಕುಲಂ ಕುಲಮಲ್ತು ಛಲಮೆ ಕುಲಂ ಅಂತಾನೆ ಪಂಪ.
ಹ್ಮ್
ಕುಲ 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 ಅಂತ ಬಡ್ಕಂತಿರಲ್ಲ, ನೀವು ಹೇಳುವ ಕುಲ ಇದೆಯಲ್ಲ ಅದಲ್ಲ ಕುಲ, ಛಲವೇ ಕುಲ.
ಹ್ಮ್
ಆಮೇಲೆ ಇನ್ನೊಂದು ಒಂದು ಪ್ರಸಿದ್ಧವಾದೊಂದು ಮಾತಿದೆಯಲ್ಲ, ಮನುಷ್ಯ ಜಾತಿ ತಾನೊಂದೇ ವಲಂ.
ಹಾ
ಪಂಪನ ಬಹಳ ಪ್ರಸಿದ್ಧವಾದಂಥ ಎಲ್ಲರಿಗೂ ಗೊತ್ತಿರಬಹುದಾದಂಥ ಒಂದು ಮಾತಿದು, ಮನುಷ್ಯ ಜಾತಿ ತಾನೊಂದೇ ವಲಂ. ಯಾಕ್ರಿ ಹೇಳ್ದ ಪಂಪ 1000 ವರ್ಷದಿಂದ ಮನುಷ್ಯ ಜಾತಿ ತಾನು? ಅದರ ಅರ್ಥ ಏನು? ಏಯ್ ಮನುಷ್ಯ ಜಾತಿ ಒಂದೇ ಅಲ್ವೇನ್ರಿ ಅಂತ ಕೇಳ್ತಾವನ್ರಿ, ದಬಾಯಿಸಿ ಕೇಳ್ತಾವ್ ನಮ್ಮನ್ನ. ಮನುಷ್ಯ ಜಾತಿ ತಾನೊಂದೇ ವಲಂ, ವಲಂ ಅಂದ್ರೆ ಅಲ್ಲವೇ, ಮನುಷ್ಯ ಜಾತಿ ಒಂದೇ ಅಲ್ವಾ?
ಹ್ಮ್
ಯಾಕೆ ನಂದೊಂದು ಜಾತಿ ಅವಂದೊಂದು ಜಾತಿ ಒಂದೊಂದು ಅಂತ ಮಾತಾಡ್ತಾ ಇದ್ರಿ? ಇಡೀ ಮನುಷ್ಯ ಜಾತಿ ಒಂದೇ ಅಲ್ಲವೇ? ಎಂಥ ಪ್ರಶ್ನೆ ನೋಡಿ ಇದು.
ನಿಜ ನಿಜ, ಖಂಡಿತ ಖಂಡಿತ.
ಸಂವಿಧಾನದ ಆಶಯವೂ ಅದೇ ತಾನೆ. ಸೊ ಆಮೇಲೆ ವಿಜ್ಞಾನ ಇದೆ ಪಂಪ್ನಲ್ಲಿ, ನೀವು ಬೇಕಾದ್ರೆ ಆ ಥರದ್ದೇನಾದ್ರು ಪ್ರಶ್ನೆ ಕೇಳ್ಬೋದು ನೀವು.
ಹ್ಮ್ ಹ್ಮ್ ಖಂಡಿತ ಖಂಡಿತ ಸರ್. ಅಲ್ಲ, ನಾವು ಆ ವಿಚಾರಕ್ಕೆ ನೋಡ್ಕೊಳ್ತಾ ಹೋದಾಗ ಅಂದ್ರೆ ಆಗ್ಲೇ ಇವತ್ತಿನ ವಿಚಾರಗಳನ್ನ ಬರೆದಿದ್ರು, ಆ ಮುಖ್ಯ ನಮಗೆ ತಿಳಿಸಿದ್ರು ಅಂದಮೇಲೆ ವಿಜ್ಞಾನವೂ ಕೂಡ ಬಹುಶಃ ಅದರಲ್ಲಿ ಭಾಗವಾಗಿರುತ್ತೆ ಅನ್ಕೋತೀನಿ ನಾನು.
ಭೂಮಿಯ ವಿಕಾಸದ ಬಗ್ಗೆ ಚಾರ್ಲ್ಸ್ ಡಾರ್ವಿನ್ ಅನ್ನುವ ವಿಜ್ಞಾನಿ ಹೇಳ್ದ, ಎವ್ಯಾಲ್ಯೂಯೇಷನ್ ಥಿಯರಿ ಹೇಳ್ದ, ಭೂಮಿ ಹೇಗೆ ವಿಕಾಸವಾಯಿತು ಅನ್ನುವಂಥದ್ದನ್ನು ಡಾರ್ವಿನ್ ಹೇಳ್ದ ಅಂತ ನಾವು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಪಂಪನೂ ಹೇಳಿದಾನಲ್ಲ, ಅದನ್ಯಾಕೆ ಹೇಳ್ಕೊಡಲ್ಲ?
ಹ್ಮ್
ಚಾರ್ಲ್ಸ್ ಡಾರ್ವಿನ್ನು ಇತ್ತೀಚೆಗೆ 100-150 ವರ್ಷದಿಂದ ಹೇಳಿರ್ಬೋದು ಯಾವುದು ವಿಕಾಸವಾದವನ್ನು.
ಹ್ಮ್
ಪಂಪ 1000 ವರ್ಷದಿಂದ ಹೇಳ್ತಾನಲ್ಲ, ಹೆಂಗೆ ಹೇಳ್ದ ಅವನು? ಅವನ ಈ ಆದಿಪುರಾಣ ಇದೆಯಲ್ರಿ, ಆದಿಪುರಾಣ ಅಂತಂದರೆ ಏನು?
ಹ್ಮ್ ಹ್ಮ್
ಆದಿಪುರಾಣ ನೋಡಿ, ಆದಿಪುರಾಣ ಅಂತಂದ್ರೆ ಆದಿನಾಥನ ಪುರಾಣ.
ಆದಿನಾಥ ಯಾರು? ಜೈನರ ಮೊದಲ ತೀರ್ಥಂಕರ ಮತ್ತು ದೈವ. ಭರತ ಬಾಹುಬಲಿಯ ತಂದೆಯವನು ಆದಿನಾಥ, ಅಥವಾ ಋಷಭನಾಥ ಅಂತನೂ ಕರೀತಾ ಇದ್ರು. ಆ ಆದಿನಾಥನ ಭವಾವಳಿಗಳನ್ನು ಹೇಳುವಂಥ ಒಂದು ಪುರಾಣ ಇದು. ಒಂದು ಜೈನ ಪುರಾಣ, ಒಂದು ಧಾರ್ಮಿಕ ಕಾವ್ಯ, ಒಂದು ಧರ್ಮದ ಸೂಕ್ಷ್ಮಗಳನ್ನು ವಿಸ್ತರಿಸ್ತಾ ಇರುವಂಥ ಕಾವ್ಯ ಅದು ಆದಿನಾಥನ ಕಾವ್ಯ ಅಂತ ಅರ್ಥ ಬರ್ತಾ ಇದೆ ಆದಿಪುರಾಣ. ಇನ್ನೂ ಒಂದು ಅರ್ಥ ಇದೆಯಲ್ಲ, ಆದಿ ಅಂತಂದ್ರೇನು? ಮೊದಲು ಮೊದಲು ಆದಿಕವಿ ಅನ್ನಲ್ವ ನಾವು ಪಂಪನ್ನ, ಹಂಗೆ ಇದು ಆದಿಪುರಾಣ.
ಮೊದಲು. ಹೌದು.
ಪುರಾಣ, ಆದಿ ಪುರಾಣ, ಇದು ಮೊದಲ ಪುರಾಣ. ಯಾವುದರ ಮೊದಲ ಪುರಾಣ ಇದು? ಭೂಮಿ ಹೇಗೆ ಮೊದಲಾಯಿತು ಎನ್ನುವುದರ ಪುರಾಣ. ಭೂಮಿ ಹೇಗೆ ಮೊದಲಾಯಿತು, ಈ ಭೂಮಿ ಹೇಗಾಯಿತು ಅನ್ನುವಂಥದ್ದನ್ನು, ಅಂದರೆ ಭೂಮಿಯ ವಿಕಾಸದ, ಸಂಸ್ಕೃತಿಯ ವಿಕಾಸದ, ಜನಜೀವನದ, ಮನುಷ್ಯ ಜೀವನದ ವಿಕಾಸ, ಇವೆಲ್ಲವನ್ನು ಕೂಡ ಪಂಪ ಭಾಳ ಚೆನ್ನಾಗಿ ಇದರೊಳಗಡೆ ಹೇಳ್ತೀನಿ ನೋಡಿ. ಇವತ್ತು ನಾವು ಇರೋದನ್ನ ಏನಂತ ಕರೀತಾರೆ ಜನ? ಕಲಿಯುಗ ಅಂತ ಕರೀತಾರೆ. ಈ ಕಲಿಯುಗ ಬರೋದಕ್ಕೆ ಮೊದಲು ಕಲ್ಪಯುಗ ಅಂತ ಇತ್ತು. ಆ ಕಲ್ಪಯುಗದೊಳಗಡೆ ಸೂರ್ಯ ಚಂದ್ರರಿರಲಿಲ್ಲ. ಆಮೇಲೆ ಇವು ಕಲ್ಪವೃಕ್ಷಗಳಿದ್ದೋ, ಆಮೇಲೆ ಆ ಕಲ್ಪವೃಕ್ಷಗಳೇ ಬೆಳಕನ್ನು ಕೊಡ್ತಾ ಇದ್ದೋ, ಏನು ಕೇಳಿದ್ರು ಕೊಡ್ತಾ ಇದ್ದೋ ಕಲ್ಪವೃಕ್ಷ. ನಿಮಗೆ ಹಸಿವಾದರೆ ಹೋಗ್ಬಿಟ್ಟು ಕಲ್ಪವೃಕ್ಷವೇ ನನಗೊಂದು ಪ್ಲೇಟ್ ಮೈಸೂರು ಪಾಕ್ ಕೊಡಿದ್ರೆ ರಪ್ಪ ಅಂತ ಕೊಟ್ಬಿಡೋದು. ಯಾರಿಗೂ ಕೆಲಸ ಮಾಡಬೇಕಾದಂಥ ಅಗತ್ಯ ಇರಲಿಲ್ಲ. ಆಮೇಲೆ ಬೆಳಕನ್ನು ಕೊಡ್ತಾ ಇತ್ತು. ಆಮೇಲೆ ಪ್ರಾಣಿಗಳು ಇದ್ದೋ, ಈ ಸಿಂಹ ಹುಲಿಗಳು ಇದ್ದೋ. ಸಿಂಹ ಹುಲಿಗಳು ಯಾರನ್ನು ಏನು ಪಾಪ ಕೊಲ್ತಾ ಇರಲಿಲ್ಲ, ಅವು ಸಾಧುವಾಗಿದ್ದೋ. ಯಾಕೆಂದ್ರೆ ಅವು ಕೂಟ ಬೇಕು ಅಂದ್ರೆ ಏನು ಮಾಡ್ತಿದ್ದೋ, ಕಲ್ಪವೃಕ್ಷದ ಹತ್ರ ಹೋಗ್ತಾ ಇದ್ದೋ. ನನಗಿದು ಬೇಕು ಅಂದ್ರೆ ಆ ಕಲ್ಪವೃಕ್ಷ ಕೊಡೋದು. ಆಮೇಲೆ ಮನುಷ್ಯರು ಅವರಿಗೆ ಹುಟ್ಟು ಸಾವಿನ ಕಲ್ಪನೆ ಇರಲಿಲ್ಲ. ಅವರು 7 ಹುಟ್ಟೋರಂತೆ, ಹುಟ್ಟಿದ ಮೇಲೆ 7 ದಿವಸಕ್ಕೆ 49 ದಿವಸದಷ್ಟೊತ್ತಿಗೆ ಬೆಳೆಯೋರು. ಬೆರಳನ್ನು ಬಾಯಿಗೆ ಇಟ್ಕೊಂಡು ಚೂಪಿದ್ರೆ ಅದು ರಸಾಯನ ಥರ ಬರೋದಂತೆ. ತಂದೆ ತಾಯಿ ಯಾರು ಅಂತ ಗೊತ್ತಾಗ್ತಿರ್ಲಿಲ್ಲ. ಗಂಡಸರು ಸೀಂತ ಸತ್ತೋಗ್ತಿದ್ರು, ಹೆಂಗಸರು ಆಕಳಿಸ್ತಾ ಸತ್ತೋಗ್ತಿದ್ರಂತೆ. ಹಿಂಗೆಲ್ಲ ಏನೋ ಇರುತ್ತದು ಕಲ್ಪಯುಗ. ಕಲ್ಪಯುಗ ಮುಗಿದ ಮೇಲೆ ಕಲಿಯುಗ ಪ್ರಾರಂಭ ಆಗುತ್ತೆ. ಕಲಿಯುಗ ಪ್ರಾರಂಭ ಆದಾಗ ಇದ್ಕಿದಂಗೆ ಆಕಾಶದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲ ಕಾಣೋಕೆ ಶುರುವಾಗ್ತವೆ. ಜನಕ್ಕೆ ಗಾಬರಿಯೋ ಗಾಬರಿ. ಇವಾಗಲೂ ನೀವೇನಾದರೂ ಆಕಾಶದಲ್ಲಿ ಯಾವತ್ತೂ ನೋಡ್ದಲೇ ಇರೋ ಒಂದು ವಸ್ತುವನ್ನು ನೋಡ್ಬಿಟ್ರೆ ನಮ್ಮ ಜನ ಹೆಂಗೆ ಟೆನ್ಷನ್ ಆಗುತ್ತದೋ ಆ ಥರ ಇದು ಏನು ಇದೇನು ಇದಕ್ಕೆ ಆಕಾಶದಲ್ಲಿ ಗಂಟೆಗಳಾಗಿ ಬಂದ್ಬಿಟ್ವಲ್ಲ ಇವು. ಆಗ ಇಲ್ಲಪ್ಪ ಇಲ್ಲ, ಇದು ನೀವು ಯಾರು ಹೆದರಬೇಕಾಗಿಲ್ಲ, ಈಗ ಕಲಿಯುಗ ಮುಗಿದಿದೆ, ಆ ಕಲ್ಪಯುಗಗಳೆಲ್ಲ ಈಗ ತೆಂಗಿನ ಮರಗಳಾಗ್ಬಿಟ್ಟಿದ್ದಾವೆ, ಇನ್ನು ಮುಂದೆ ಅವು ಬೆಳಕನ್ನು ಕೊಡಲ್ಲ, ಆಹಾರನೂ ಕೊಡಲ್ಲ, ಏನೂ ಕೊಡಲ್ಲ. ಈಗ ಆಕಾಶದಲ್ಲಿ ಕಾಣ್ತಾ ಇರುವ ಸೂರ್ಯಚಂದ್ರರೇ ನಿಮಗೆ ಬೆಳಕನ್ನು ಕೊಡುವಂಥವ್ರು ಅಂತೇಳಿ ಖಗೋಳ ವಿಜ್ಞಾನವನ್ನ ಹೇಳಕ್ಕೆ ಶುರು ಮಾಡ್ತಾನೆ. ಹಂಗೆ ಹೇಳ್ದವನು ಯಾರನ್ನ, ಅವ್ರನ್ನ ಮನುಗಳು ಅಂತ ಕರೀತಾರೆ.
ಓಕೆ.
ಪಂಪನ ಕಾವ್ಯದೊಳಗಡೆ ಮನುಗಳು ಅಂತ.
ಓಕೆ.
ಆ ಮನುಗಳು ನೋಡಿ, ನಿಮಗೆ ಮನುಧರ್ಮಶಾಸ್ತ್ರದ ಮನು ಒಬ್ಬ ಇದ್ದಾನೆ. ಆ ಮನು ನಸ್ತ್ರೀ ಸ್ವಾತಂತ್ರ್ಯ ನಾರ್ಹತಿ ಅಂತೇಳಿ ಜನ ಜೀವನವನ್ನು ಹಾಳು ಮಾಡ್ದ.
ಹ್ಮ್ ಹ್ಮ್.
ಈ ಮನುಗಳೇನು ಮಾಡ್ತಾ ಇದ್ದಾರೆ? ಜನರ ಜೀವನವನ್ನ ಅವ್ರನ್ನ ವಿಕಾಸದತ್ತ ತಗೊಂಡೋಗ್ತಾ ಇದ್ದಾರೆ. ಆ ರೀತಿ ಆಕಾಶಕಾಯಗಳ ಬಗ್ಗೆ ವಿವರಣೆಯನ್ನು ಕೊಡುವ ಮೊದಲನೆಯ ಮನುವಿನ ಹೆಸರು ಪ್ರತಿಶ್ರುತಿ.
ಓಕೆ. ಓ.
ಪ್ರತಿಶ್ರುತಿ ಅಂತೇಳಿ ನೋಡಿ, ಅವನು ಸೂರ್ಯ, ಚಂದ್ರ, ನಕ್ಷತ್ರ, ಕಾಲಗಣನೆ, ಇದನ್ನು ಕ್ಯಾಲೆಂಡರು, ಇದೆಲ್ಲ ಹೆಂಗೆ ಮಾಡಬೇಕು ಮನುಷ್ಯರು ಅಂತ ಹೇಳ್ಕೊಡ್ತಾನೆ.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ಇನ್ನೊಬ್ಬ ಸನ್ಮತಿ ಅಂತ ಬರ್ತಾನೆ, ಅವನು ನಕ್ಷತ್ರಗಳ ಬಗ್ಗೆ ವಿವರಣೆ ಕೊಡ್ತಾನೆ. ಇದು ಖಗೋಳ ವಿಜ್ಞಾನ ಆಯ್ತಾ.
ಹ್ಮ್.
ಕ್ಷೇಮಂಕರ ಅಂತ ಬಿಟ್ಟು ಒಬ್ಬ ಮನು ಬರ್ತಾನೆ, ಅವನು ಸಾಕು ಪ್ರಾಣಿಗಳು ಮತ್ತು ಕ್ರೂರ ಪ್ರಾಣಿಗಳ ನಡುವಿನ ವ್ಯತ್ಯಾಸವನ್ನು ಹೇಳ್ಕೊಡ್ತಾನೆ.
ಓಕೆ.
ಅಲ್ಲಿವರೆಗೂ ಈ ನಾಯಿ ಮರಿಗಳ ಥರ ಇದ್ವಲ್ಲ ಹುಲಿ, ಸಿಂಹ, ಚಿರತೆಗಳೆಲ್ಲ, ಈ ಗುರುರನ್ನಕ್ಕೆ ಶುರು ಮಾಡ್ದವು.
ಹ್ಮ್.
ಹಸುವಾಯ್ತು ಅವಕ್ಕೆ. ಹಸುವಾದ್ರೆ ಏನು ಮಾಡಬೇಕು?
ಓಕೆ.
ಅವು ಕೆಲಸ ಶುರು ಮಾಡಬೇಕು. ಅವುಗಳ ಕೆಲಸ ಏನು? ಬೇಟೆ ಆಡೋದು.
ಓಕೆ.
ಮನುಷ್ಯರ ಮೇಲೆ ಬೇಕಾದ್ರೂ ಬೀಳ್ತವೆ, ಯಾರ ಮೇಲೆ ಬೇಕಾದ್ರೂ ಬೀಳ್ತವೆ ಹಸುವಿಗೆ. ಹಾಗಾಗಿ ಅವು ಯಾವಾಗ ತಮ್ಮ ಸಹಜ ಸ್ವಭಾವವನ್ನು ತೋರ್ಸೋಕ್ಕೆ ಶುರು ಮಾಡಿದ್ವೋ ಆಗ ಈ ಕ್ಷೇಮಂಕರ ಏನು ಮಾಡ್ದ, ಇಲ್ಲ ಇಲ್ಲ, ನೀವು ಅವುಗಳ ಸವಾಸಕ್ಕೆ ಹೋಗೋ ಹಾಗಿಲ್ಲ, ಅವು ಕಾಡು ಪ್ರಾಣಿಗಳು, ನಿಮಗೆ ಸಾಕು ಪ್ರಾಣಿಗಳು ಬೇರೆ, ಇವುಗಳನ್ನು ಸಾಕಿ ಅಂತ. ಆಮೇಲೆ ಇನ್ನೊಬ್ಬ ಕ್ಷೇಮಂಧರ ಅಂತೇಳಿ ಅವನೇನು ಮಾಡ್ತಾನೆ, ಆತ್ಮರಕ್ಷಣೆಯನ್ನು ಹೇಗೆ ಮಾಡ್ಕೋಬೇಕು, ಈಗ ಪ್ರಾಣಿಗಳು ಮತ್ತೊಂದು ಇವೆಲ್ಲ ಮೈ ಮೇಲೆ ಬೀಳ್ತವೆ, ಅವುಗಳಿಂದ ಹೇಗೆ ರಕ್ಷಣೆಯನ್ನು ಪಡಿಬೇಕು ಅನ್ನುವ ಒಂದು ವಿಚಾರವನ್ನು ಹೇಳ್ಕೊಡ್ತಾನೆ.
ಹೌದು.
ಆಮೇಲೆ ಸೀಮಂಕರ ಮತ್ತು ಸೀಮಂಧರ ಅಂತ ಇಬ್ಬರು ಮನುಗಳು ಬರ್ತಾರೆ.
ಹ್ಮ್.
ಅವರು ಈ ಜನ ಭೂಮಿಗೋಸ್ಕರ ಇವತ್ತು ಕಿತ್ತಾಡ್ತಾರಲ್ವಾ, ಅವತ್ತು ಶುರುವಾಯ್ತು, ಆಗ್ಲೇನೆ ಶುರುವಾಯ್ತು, ಏಯ್ ನನ್ನ ಜಾಗ ನನ್ನ ಜಾಗ ಇದು ಅಂತೇಳಿ.
ಹೌದು.
ಅವಾಗ ಇಲ್ಲಪ್ಪ ನಿನ್ನ ಜಾಗ ಇಷ್ಟು ಅಂತ ಒಂದು ಸೀಮೆ ಗಡಿ ರೇಖೆ ಎಳೆದು ಕೊಟ್ಟ, ಇನ್ನೊಬ್ಬನಿಗೆ ಇಷ್ಟು ಅಂತ ಎಳೆದು ಕೊಟ್ಟ.
ಓಕೆ. ಹಾಂ.
ಸೀಮೆಯನ್ನು ಗುರುತಿಸುವುದು, ಗಡಿ ರೇಖೆಗಳನ್ನು ಗುರುತಿಸುವಂಥದ್ದನ್ನು, ಆ ವಿಂಗಡಣೆ ಮಾಡೋಣ, ಎಲ್ಲೇ ಗುರುತಿಸುವಂಥದ್ದನ್ನು ಹೇಳ್ಕೊಡೋರು ಯಾರು ಅಂತಂದರೆ ಈ ಸೀಮಂಕರ ಮತ್ತು ಸೀಮಂಧರ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆಮೇಲೆ ಇನ್ನೊಬ್ಬ ಬರ್ತಾನೆ, ವಿಮಲ ವಾಹನ ಅನ್ನುವ ಒಬ್ಬ ಮನು. ಅವನು ವಾಹನಗಳನ್ನು ತಯಾರು ಮಾಡೋದು, ಆಯುಧವನ್ನು ಬಳಸೋದು, ವ್ಯವಸಾಯವನ್ನು ಮಾಡೋದು ಮತ್ತು ಕೊಡಲಿಯನ್ನು ಕುಡುಗೋಲನ್ನು ತಯಾರು ಮಾಡಿ ಇದನ್ನು ಹೇಗೆ ಬಳಸಬೇಕು ಅನ್ನೋದನ್ನ ಅವನು ತೋರಿಸ್ಕೊಡ್ತಾನೆ.
ಓ. ಹ್ಮ್ ಹ್ಮ್ ಹ್ಮ್.
ಯಾರು? ವಿಮಲ ವಾಹನ ಅಂತ. ಮತ್ತೊಬ್ಬ ಬರ್ತಾನೆ, ಚಕ್ಷುಷ್ಮಾನ್ ಅನ್ನುವ ಒಬ್ಬ ಮನು. ಈ ಚಕ್ಷುಷ್ಮಾನ್ ಏನು ಮಾಡ್ತಾನೆ ಅಂತಂದರೆ, ಮಕ್ಕಳು ಹುಟ್ಟಕ್ಕೆ ಶುರು ಆಗ್ತಾರೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಇವ್ರು ಗಾಬರಿ ಜನಕ್ಕೆ, ಇದೇನು ಹಿಂಗೆ ಹುಟ್ತಾವಲ್ಲ ಅಂತ. ಅವಾಗ ಇಲ್ಲಪ್ಪ ಇಲ್ಲಪ್ಪ ಗಾಬರಿ ಆಗ್ಬಿಡಿ, ಇವು ನಿಮ್ಮ ಮಕ್ಕಳು ಅಂತ.
ಹ್ಮ್ ಹ್ಮ್.
ಯಾಕೆಂದರೆ ಮೊದಲು ಹಾಗೆ ಹುಟ್ಟುತ್ತಿರಲಿಲ್ಲ, ಅವರು ಮಂಜಿನ ಹಾಗೆ ಅವರ ಶರೀರ ಕರಗಿ ಹೋಗೋದು.
ಹೌದು.
ಆವಾಗ ಅವ್ರು ಕರಗೋಗೋಕೆ ಮುನ್ನ ಒಂದು ಮಗು ಹುಟ್ಟೋದು, ಅದಕ್ಕೆ ತಂದೆ ತಾಯಿ ಯಾರು ಅಂತ ಗೊತ್ತಾಗ್ತಿರಲಿಲ್ಲ, ತಂದೆ ತಾಯಿಗೆ ತನ್ನ ಮಗು ಯಾವುದು ಅಂತ ಗೊತ್ತಾಗ್ತಿರ ಯಾವುದೋ ಕಲ್ಪಯುಗದ ಕಾಲದಲ್ಲಿ. ಈಗ ಕಲಿಯುಗದಲ್ಲಿ ಮಕ್ಕಳು ಹುಟ್ಟಕ್ಕೆ ಶುರು ಮಾಡ್ದವು.
ಹ್ಮ್ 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 ಹ್ಮ್.
ಅವಾಗ ಇವನು ತೋರಿಸ್ತಾ, ಇವೇ ನಿಮ್ಮ ಮಕ್ಕಳು ಅಂತ ಹೇಳಿ. ಮತ್ತು ಇನ್ನೊಬ್ಬ ಬರ್ತಾನೆ, ಯಶಸ್ವಾನ್ ಅಂತ ಹೇಳಿ ಒಬ್ಬ ಮನು. ಅವನು ಪೆಸರಿಲ್ಲದವರಿಗೆ ಪೆಸರನ್ನಿಟ್ಟು ಯಶಸ್ವಾನೆಂದು ಪೆಸರಾದನ್ನಂತನ್ ಪಂಪ.
ಓ.
ಹೆಸರೇ ಇರಲ್ವಲ್ರಿ ಆ ಕಾಲದೊಳಗೆ ಜನಕ್ಕೆ. ಇವ್ರಿಗೆ ಹೆಂಗೆ ಹೆಸರಿಡಬೇಕು? ರಾಜಶೇಖರ, ಮುಕುಂದರಾಜ, ಮಹಾಂತೇಶ, ಹಿಂಗೆಲ್ಲ ಹೆಸರಿಡಬೇಕಲ್ಲ.
ಹೌದು.
ಈ ಹೆಸರುಗಳನ್ನು ಇಡೋದು ಹೇಗೆ ಅನ್ನೋಂಥದ್ದನ್ನ ಇವನು ಯಾರು ಯಶಸ್ವಾನ್ ತೋರಿಸ್ಕೊಡ್ತಾನೆ. ಮಕ್ಕಳನ್ನ ಆರೈಕೆ ಮಾಡೋದು, ಅವ್ರಿಗೆ ಆಶೀರ್ವಾದ ಮಾಡೋದು, ಅವರ ಕ್ಷೇಮ ಕುಶಲವನ್ನು ನೋಡುವಂಥದ್ದು ಇದು.
ಓಕೆ.
ಆಮೇಲೆ ಇನ್ನಿಬ್ರು ಬರ್ತಾರೆ ಮಕ್ಕಳಿಗೆ ಸಂಬಂಧಪಟ್ಟಂಥವ್ರು, ಅಭಿಚಂದ್ರ ಮತ್ತು ಚಂದ್ರಾಭ ಅಂತೇಳಿ. ಅವರು ಮಕ್ಕಳದ್ದು ಹೆಂಗೆ ಆಟ ಆಡಿಸ್ಬೇಕು, ಅವಕ್ಕೆ ಹೆಂಗೆ ಹಾಲು ಕುಡಿಸ್ಬೇಕು, ಅನ್ನ ತಿನ್ನಿಸ್ಬೇಕು, ಹೆಂಗೆ ಸಾಕಬೇಕು.
ಹ್ಮ್.
ನೋಡಿ, ಮಕ್ಕಳು ಸಾಕೋದು ಕೂಡ ಒಂದು ವಿಜ್ಞಾನ ಅಲ್ವಾ? ನಾ ಸುಮ್ಮನೆ ಸಾಕೋಕ್ಕಾಗತ್ತಾ ಮಕ್ಕಳನ್ನ?
<laughs> ನಿಜ ನಿಜ ಸರ್.
ಅದನ್ನು ತೋರಿಸ್ಕೊಡ್ತಾರೆ. ಮತ್ತೊಬ್ಬ ಬರ್ತಾನೆ, ಅವನ ಹೆಸರು ಮರುದ್ದೇವ ಅಂತೇಳಿ. ಅವನು ಈ ದೋಣಿ ಮಾಡೋದು, ಆಮೇಲೆ ನಾಲೆ ಕಾಲುವೆಗಳನ್ನು ತೋಡೋದು, ಮೆಟ್ಲು ಕಟ್ಟುವಂಥದ್ದು, ಆಮೇಲೆ ಮಳೆ ಅಂದ್ರೇನು, ಮೋಡ ಅಂತಂದ್ರೇನು ಅನ್ನೋದನ್ನ ಮರುದ್ದೇವ ಅವನು ಹೇಳ್ಕೊಡ್ತಾನೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ನೋಡಿ, ಇದೆಲ್ಲ ಒಂದು ವಿಜ್ಞಾನ,
ಖಂಡಿತ ಖಂಡಿತ ಸರ್.
ಮಳೆಗೆ ಸಂಬಂಧಪಟ್ಟಂಥ ಒಂದು ವಿಜ್ಞಾನ ಅದು.
ಹ್ಮ್. ನಿಜ.
ಸೊ ನೋಡಿ ಹೆಂಗೆ ಕ್ರಮೇಣವಾಗಿ ಅದು ವಿಕಾಸ ಆಗಿದೆ ಅಂತೇಳಿ. ಮತ್ತೊಬ್ಬ ಮನು ಬರ್ತಾನೆ, ಅವನ ಹೆಸರು ಪ್ರಸೇನಜಿತ್ ಅಂತ.
ಹ್ಮ್.
ಪ್ರಸೇನಜಿತ್, ಪ್ರಸೇನ ಅಂದ್ರೆ ಗೊತ್ತಲ್ವ ನಿಮಗೆ? ಈ ನಾವು ತಾಯಿಯ ಹೊಟ್ಟೆಯಲ್ಲಿದ್ದಾಗ ಒಂದು ಗರ್ಭಚೀಲದೊಳಗಡೆ ಮಕ್ಕಳು ಇರ್ತಾರೆ.
ಹೌದು.
ಹುಟ್ಟಬೇಕಾದ್ರೆ ಆ ಗರ್ಭಚೀಲದ ಸಮೇತನೇ ಹುಟ್ಟುಬಿಟ್ಟಿರ್ತೀವಿ ನಾವು.
ಹ್ಮ್.
ಅದನ್ನು ಮಾಸು ಸತ್ತೆ ಅಂತ ನಮ್ಮ ಜನ ಕರೀತಾರೆ.
ಹ್ಮ್.
ಈ ಡಾಕ್ಟ್ರುಗಳು ನರ್ಸ್ಗಳು ಏನು ಮಾಡ್ತಾರೆ, ಆ ಸತ್ತೆಯಿಂದ ಮಗುವನ್ನು ಬೇರ್ಪಡಿಸಿ ತೊಳೆದ್ಬಿಟ್ಟು ತಗಳಪ್ಪ ನಿನ್ನ ಮಗು, ತಗಳಮ್ಮ ನಿನ್ನ ಮಗು ಅಂತ ಕೊಡ್ತಾರೆ.
ಹೌದು.
ಆ ಹುಟ್ಟಬೇಕಾದ್ರೆ ನಾವು ಆ ಚೀಲದ ಸಮೇತ ಹುಟ್ಟಿರ್ತೀವಿ. ಆಗ ಆ ಕಾಲದೊಳಗಡೆ ನಮ್ಮ ಈ ಲೋಕದ ಜನರಿಗೆ ಮಕ್ಕಳನ್ನು ಗರ್ಭಚೀಲದಿಂದ ಹೇಗೆ ಬೇರ್ಪಡಿಸಬೇಕು ಅಂತ ತೋರಿಸ್ಕೊಡೋನು ಪ್ರಸೇನಜಿತ್.
ಓ.
ಪ್ರಸೇನ ಅಂದರೆ ಮಾಸು, ಜಿತ್ ಅಂದರೆ ಕತ್ತರಿಸು.